ಬದುಕಿನಲ್ಲಿ ಬೇರೆ ಬೇರೆ ಅವಶ್ಯಕತೆಗಳನ್ನು ಪೂರೈಸಲು ಬೇರೆ ಬೇರೆ ವ್ಯಕ್ತಿಗಳನ್ನು, ವಸ್ತುಗಳನ್ನು ಅವಲಂಬಿಸುವುದು ಪ್ರತಿಯೊಬ್ಬರಿಗೂ ಅನಿವಾರ್ಯ. ನನಗೆ ಯಾವುದರ ಅವಶ್ಯಕತೆಯೂ ಇಲ್ಲ ಎಂದು ಯಾರಾದರೂ ಹೇಳಿದರೆ ಅದು ತಪ್ಪಾಗುತ್ತದೆ. ನೇರವಾಗಿ ಅಥವಾ ಪರೋಕ್ಷವಾಗಿ ಈ ಸೃಷ್ಟಿಯಲ್ಲಿ ಎಲ್ಲವೂ ಒಂದನ್ನೊಂದು ಅವಲಂಬಿಸಿದೆ. ಪ್ರತಿಯೊಂದು ವಸ್ತುಗಳೂ ತನ್ನದೇ ಆದ ವೈಶಿಷ್ಟ್ಯ ಮತ್ತು ಮಿತಿಗಳನ್ನು ಹೊಂದಿರುತ್ತವೆ. ಅವುಗಳ ನಿರ್ವಹಣೆಯ ಕುಶಲತೆ ಮತ್ತು ಜ್ಞಾನ ಮಾಲೀಕನಾದವನಿಗೆ ಇರಬೇಕು. ಮಾಲೀಕನಿಗೆ ಹೋಲಿಸಿದಾಗ ಯಂತ್ರ ಒಂದು ಜಡವಸ್ತು. ತನ್ನ ಕಷ್ಟ, ನೋವು, ಮಿತಿಗಳನ್ನು ಸರಿಯಾಗಿ ವ್ಯಕ್ತಪಡಿಸಲು ಅದಕ್ಕೆ ಸಾಧ್ಯವಿಲ್ಲ. ಆದರೆ ಸಮಯಕ್ಕೆ ಸರಿಯಾಗಿ ಗಮನ, ವಿಶ್ರಾಂತಿ, ಆರೈಕೆ ಸಿಗದಿದ್ದರೆ ಯಂತ್ರಗಳಾಗಲಿ ವ್ಯಕ್ತಿಗಳಾಗಲಿ ಪ್ರಯೋಜನಕ್ಕೆ ಸಿಗುವುದಿಲ್ಲ. ಈ ಯಂತ್ರವು ನನ್ನ ಹಲವು ಅವಶ್ಯಕತೆಗಳನ್ನು ಈಡೇರಿಸಲು ಸಹಾಯಕವಾಗಿದೆ. ನನ್ನ ಕೆಲಸದ ಹೊರೆಯನ್ನು ಕಡಿಮೆಗೊಳಿಸಿದ ಯಂತ್ರ ಈಗ ಶಿಥಿಲಗೊಂಡಿದೆ. ಸ್ವಲ್ಪ ತಡವಾದರೂ ನನ್ನ ತಪ್ಪುಗಳನ್ನು ತಿದ್ದಿ ಈ ಯಂತ್ರದ ಅವಶ್ಯಕತೆಗಳನ್ನು ತಿಳಿಯಲು ಹೊರಟಾಗ ಕೆಲವೊಂದು ವಿಷಯಗಳು ಮನವರಿಕೆಯಾಯಿತು. ಈ ಚಕ್ರವನ್ನು ಜೋಡಿಸಲು ಸರಿಯಾದ ಅಳತೆಯ ಸಾಧನ ಬೇಕು. ಬದುಕಿನಲ್ಲೂ ಹೀಗೆ ಸಮಸ್ಯೆಗಳನ್ನು ಬಗೆಹರಿಸಲು, ಕೆಲಸಗಳನ್ನು ಪೂರ್ಣಗೊಳಿಸಲು ಸರಿಯಾದ ಅಳತೆಯ ಜಾಣ್ಮೆ ಬೇಕು. ಹೆಚ್ಚಾದರೂ ಕಷ್ಟ, ಕಡಿಮೆಯಾದರೂ ಕಷ್ಟ. ಎರಡೂ ಬದಿಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡರೆ ಮಾತ್ರ ಸರಿಯಾಗಿ ಜೋಡಿಸಲು ಸಾಧ್ಯವಾಗ್ತದೆ. ಬದುಕಿನಲ್ಲಿ ಕೆಲಸದಷ್ಟೇ ವಿಶ್ರಾಂತಿಯೂ ಅಗತ್ಯ. ಕೇವಲ ಸಾಮಾಜಿಕ ಜೀವನ ಸಾಲದು. ನಮ್ಮೊಂದಿಗೆ ನಾವು ಕಳೆಯುವ ಕ್ಷಣಗಳೂ ಅಮೂಲ್ಯ. ವೃತ್ತಿಯ ಜೊತೆಗೆ ಹವ್ಯಾಸಗಳೂ ಅಗತ್ಯ. ಚಕ್ರದಲ್ಲಿ ಗಾಳಿ ಇದ್ದರೆ ಅದನ್ನು ಸೇರಿಸಲಿಕ್ಕೆ ಆಗುವುದಿಲ್ಲ. ಈ ಕ್ಷಣ ಇದರಲ್ಲಿ ಗಾಳಿ ಬೇಡವಾಗಿದೆ. ಆದರೆ ಒಂದು ಸಲ ಜೋಡಿಸಿದ ಮೇಲೆ ಗಾಳಿ ಇಲ್ಲದಿದ್ದರೆ ಇದು ನಡೆಯುವುದಿಲ್ಲ. ಇದೇ ರೀತಿ ಬದುಕಿನಲ್ಲೂ ಸರಿ ತಪ್ಪುಗಳು ಸಾಂದರ್ಭಿಕವಾಗಿರುತ್ತವೆ. ಯಾವ ಕ್ಷಣದಲ್ಲಿ ಏನು ಬೇಕು, ಎಷ್ಟು ಪ್ರಮಾಣದಲ್ಲಿ ಬೇಕು ಎಂಬುದು ತಿಳಿದಿರಬೇಕು. ಒಂದು ದಿನ ಈ ಯಂತ್ರವೂ ಇರುವುದಿಲ್ಲ, ನಾನು ಸಹ ಇರುವುದಿಲ್ಲ, ಎಲ್ಲವೂ ನಾಶವಾಗ್ತದೆ. ಆದರೆ ಬದುಕಿದಷ್ಟು ದಿನ ನನ್ನ ಅನುಕೂಲತೆಗೆ ದೊರೆತ ವಸ್ತು, ವ್ಯಕ್ತಿಗಳ ಬಗ್ಗೆ ನಾನು ಯಾವ ಭಾವ ಹೊಂದಿದ್ದೇನೆ ಎಂಬುದು ಮುಖ್ಯ. ಸಾಮರ್ಥ್ಯ ಇರುವಾಗ ಪ್ರಯೋಜನವನ್ನು ಪಡೆದು ನನ್ನ ಅನುಕೂಲಕ್ಕೆ ಮಾತ್ರ ಉಪಯೋಗಿಸಿ ಅನಂತರ ಕಡೆಗಣಿಸಿದರೆ ಅದರಿಂದ ನಾನು ಶ್ರೇಷ್ಠ ವ್ಯಕ್ತಿಯಾಗಲು ಸಾಧ್ಯವಿಲ್ಲ. ಬದುಕಿನ ಉದ್ದೇಶ ತಿಳಿಯುವ ಬಯಕೆಯಲ್ಲಿ ಇನ್ನೊಬ್ಬರ ಯಂತ್ರವಾಗಿ ತನ್ನ ಬದುಕನ್ನೇ ಸವಿಸಿಕೊಂಡವರಿಗೆ ಈ ವಿಡಿಯೋ ಸಮರ್ಪಣೆ.